ಇಟ್ಟಿದ್ದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮುಟ್ಟಿದ್ರೆ ಕೈಗೊಂಚೂರು ಅಂಟತಾ ಇಲ್ಲ. ಈಗ ಇದನ್ನ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಐಸ್ ಕ್ರೀಮ್ ನೋಡಿ ಹೇಗೆ ಬರ್ತಾ ಇದೆ. ನಿಮಗೂ ಕೂಡ ಗೊತ್ತಾಗ್ತಿರ್ಬೋದಲ್ಲ, ಪಪ್ಪಾಯನಿನ ಐಸ್ ಕ್ರೀಮು ನೀವು ಯಾವತ್ತು ಮಾಡಿರಲ್ಲ ಅಂತ ಅನ್ಕೊಂಡಿದ್ದೇನೆ. ಪ್ಲೀಸ್ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನೀರು ಬಂದಿದೆ. 5 ದಿನ ಆಯ್ತು ನೀರು ಬಂದಿದ್ದಿಲ್ಲ. ಇವು ಡ್ರಮ್ಸ್ ಎಲ್ಲ ಅಲ್ಲಿ ಮೇಲೆ ಇಟ್ಟಿದ್ನಿ. ಅಲ್ಲಿ ತೆಗೆದು ಕೊಡತ್ ಮೇಲೆ ಹಚ್ಚೀನಿ. ಈಗ ಕೆಳಗೆ ಬರ್ತಾನೆ ಇಲ್ಲ. ಕೋತಿ ಮರಿ ಹಂಗ ಮೇಲ್ ಕೂತಾನು. ಕಾಟ್ ಮೇಲೆ ಜಿಗಿತಾನಂತಾನೆ, ಅಲ್ಲಿಂದ ಕಾಟ್ ಮುರಿದ್ ಬಿಡುತ್ತೆ. ತುಂಬ ಓಲ್ಡ್ ಕಾಟ್ ಇದೆ. ಐಸ್ ಕ್ರೀಮ್ ಮಾಡಲಿಕ್ಕೆ ನಾನು ಒಂದು ಪಪ್ಪಾಯನ್ ತೊಗೊಂಡಿದ್ದೇನೆ. ಇಲ್ಲಿ ನಾನು ಇದು ಐಸ್ ಕ್ರೀಮು ಫಸ್ಟ್ ಟೈಮ್ ಪಪ್ಪಾಯ ಹಣ್ಣಿನ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣಾಗಿರುವಂಥ ಪಪ್ಪಾಯನು ತುಂಬಾ ಸ್ವೀಟ್ ಇದೆ. ಇದು ನಮ್ಮ ಗಾರ್ಡನಲ್ಲಿ ಆಗಿರುವಂಥ ಪಪ್ಪಾಯನ್ನು. ಎರಡು ಸೈಡು ಈ ಥರ ಕಟ್ ಮಾಡಿ ಮೇಲ್ಗಡೆದು ನೀಟಾಗಿ ಸಿಪ್ಪೆ ತೆಗೆದಿಟ್ಕೋಬೇಕಾಗತ್ತೆ ನಾವು. ಸಿಪ್ಪೆ ತೆಗೆದ ಮೇಲೆ ಇದರದ್ದು ಈ ಥರ ಕಟ್ ಮಾಡಬೇಕು ಮಿಡ್ಲಲ್ಲಿ. ನೋಡಿ, ಇದರಲ್ಲಿ ಎಷ್ಟು ಬೀಜ ಇರುತ್ತೆ. ನಾವು ಪೇಟೆಯಲ್ಲಿ ತಂದಿದ್ರಲ್ಲಿ ಬೀಜನೇ ಇರಲ್ಲ. ಇದು ಜವಾರಿ ಇರೋದ್ರಿಂದ ತುಂಬಾ ಬೀಜ ತುಂಬಿದೆ ನೋಡಿ. ಇದು ಬೀಜ ಎಲ್ಲ ಈಗ ನಾವು ತೆಗಿಬೇಕಾಗತ್ತೆ. ಇನ್ನೊಂದು ನಿಮಗೆ ಮಾಹಿತಿ ಏನಂದ್ರೆ, ಇದೇ ಬೀಜ ನೀವು ವಾಪಸ್ ಹಾಕಿದ್ರೆ ಮತ್ತೆ ಸಸಿ ಬರ್ತವೆ ತುಂಬಾ ಚೆನ್ನಾಗಿ. ಸ್ವೀಟ್ ಇರೋದ್ರಿಂದ ನಾನು ಕೂಡ ಹಾಗೆ ಮಾಡ್ತೇನೆ. ಇದನ್ನ ವಾಪಸ್ ಸಸಿ ಮಾಡ್ಕೊಂಡು ನಡ್ತೇನೆ. ಈಗ ನೋಡಿ, ಎಲ್ಲ ಸಿಪ್ಪೆ ತೆಗೆದ್ಮೇಲೆ, ಕಟ್ ಮಾಡಿದ್ಮೇಲೆ ಒಳಗಡೆ ಇದು ಬೀಜ ಮತ್ತೆ ತಿರುಳನ್ನ ತೆಗೆದು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಇನ್ನೊಂದು ಪೀಸ್ ಮಧ್ಯಕ್ಕೆ ಕಟ್ ಮಾಡಿ ಈ ತರ ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಸಣ್ಣ ಪೀಸ್ ಬೇಕು ನೋಡಿ, ಅಷ್ಟು ಸಣ್ಣ ಪೀಸನ್ನು ನೀವು ಕಟ್ ಮಾಡ್ಕೊಳ್ಳಿ. ತುಂಬಾ ಹಣ್ಣಾಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ದೊಡ್ಡ ಪೀಸನ್ನೇ ಮಾಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಕಟ್ ಮಾಡಿ ಹಾಕಿರೋದ್ರಿಂದ ಇದಕ್ಕೆ ಸಾಧಾರಣ ನಾನು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಮಾತ್ರ ಯೂಸ್ ಮಾಡಿದ್ದೀನಿ. ಯಾಕಂದ್ರೆ ಪಪ್ಪಾಯಿ ತುಂಬಾ ಸ್ವೀಟ್ ಇದೆ. ಸ್ವೀಟ್ ಇರೋ ಕಾರಣ ನಾನು ಒಂದು 3ರಿಂದ 3.5 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಯೂಸ್ ಮಾಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಚಿಕ್ಕ ಗ್ಲಾಸಿಂದ ಒಂದು ಗ್ಲಾಸ್ ಹಾಲನ್ನು ಹಾಕಿದ್ದೀನಿ. ಹಾಲು ಕಾಯಿಸಿ ಆರಿಸಿರುವಂತ ಹಾಲಿರಬೇಕು, ಗಟ್ಟಿಯಾಗಿ ತುಂಬಾ ಚೆನ್ನಾಗಿ. ಈಗ ನೋಡಿ, ಇದನ್ನ ನಾನೀಗ ಮಿಕ್ಸಿಯಲ್ಲಿ ರುಬ್ಕೊಂಡ್ ಬರ್ತೇನೆ. ತರಿ ತರಿಯಾಗಿ ರುಬ್ಲಿಕ್ಕೆ ಹೋಗಬೇಡಿ, ನೈಸಾಗಿ ರುಬ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಈ ತರ ರುಬ್ಬಿದ್ದೇನೆ. ತುಂಬಾ ಹಾಲು ಹಾಕಿದ್ರೆ ನೀರಾಗಿ ಬಿಡುತ್ತೆ, ಐಸ್ ಕ್ರೀಮು ಸರಿಯಾಗಿ ಬರುವುದಿಲ್ಲ, ಗಟ್ಟಿ ಆಗುದಿಲ್ಲ ಐಸ್ ಕ್ರೀಮ್ ನಮಗೆ. ತುಂಬಾ ಲೇಟಾಗಿ ಗಟ್ಟಿ ಆಗುತ್ತೆ. ಅದಕ್ಕಾಗಿ ನೋಡಿ, ಈ ತರ ನಾನು ರುಬ್ಕೊಂಡಿದ್ದೇನೆ. ಒಂದು ಕಂಟೈನರ್ ಬಾಕ್ಸ್ ತಗೊಂಡು ಬಾಕ್ಸಿಗೆ ನಾನು ಮಿಕ್ಸಿ ಮಾಡಿರುವಂತ ಪಪ್ಪಾಯನ್ನ ಹಾಕ್ತಾ ಇದ್ದೀನಿ. ನೋಡಿ, ಈ ಪಪ್ಪಾಯನ್ನೆಲ್ಲ ಮಿಕ್ಸಿ ಜಾರದೊಳಗಡೆ ತೆಗೆದು ಹಾಕಿ ಈ ತರ ಒಂದು ಟ್ಯಾಪ್ ಮಾಡಬೇಕು. ಎಲ್ಲಾ ಕಡೆ ಸ್ಪ್ರೆಡ್ ಆಗಿ ಕೂತ್ಕೊಳ್ಳುತ್ತೆ. ಇದಕ್ಕೆ ನೋಡಿ, ಈ ತರ ಇರುವಂತದ್ದು, ಗಾಳಿ ಹೋಗಬಾರ್ದು. ಆ ತರ ಮುಚ್ಚಳ ಮುಚ್ಚಿ 8ರಿಂದ 10 ಗಂಟೆಗಳ ಕಾಲ ಫ್ರಿಜ್ ಅಲ್ಲಿ ಇಡಬೇಕು. 8ರಿಂದ 10 ಗಂಟೆಗಳ ಕಾಲ ಫ್ರಿಜ್ ಅಲ್ಲಿ ಒಂದು ಓವರ್ ನೈಟ್ ಇಡ್ತೇನೆ. ನಿಮಗೆ ನಾನು ಮತ್ತೆ ತೋರಿಸ್ತೇನೆ ಒಂದು ಓವರ್ ನೈಟ್ ಆದ್ಮೇಲೆ ಯಾವ ತರ ಬಂದಿದೆ ಅಂತ ಹೇಳಿ.
ನೋಡಿ, ಇಲ್ಲಿ ಓವರ್ ನೈಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. 8ರಿಂದ 10 ಗಂಟೆಗಳ ಕಾಲನ ಇಟ್ಟಿದ್ದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮುಟ್ಟಿದ್ರೆ ಕೈಗೊಂಚೂರು ಅಂಟುತ್ತಾ ಇಲ್ಲ. ಈಗ ಇದನ್ನ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಐಸ್ ಕ್ರೀಮ್ ನೋಡಿ ಹೇಗೆ ಬರ್ತಾ ಇದೆ. ನಿಮಗೂ ಕೂಡ ಗೊತ್ತಾಗ್ತಿರ್ಬೋದಲ್ಲ ಪಪ್ಪಾಯ ಹಣ್ಣಿನ ಐಸ್ ಕ್ರೀಮು. ನೀವು ಯಾವತ್ತು ಮಾಡಿರಲ್ಲ ಅಂತ ಅನ್ಕೊಂಡಿದ್ದೇನೆ. ಪ್ಲೀಸ್ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಟೇಸ್ಟ್ ಅಂತೂ ವಾವ್, ಸೂಪರ್ ಆಗಿದೆ. ನಾನು ಫಸ್ಟ್ ಟೈಮ್ ಮಾಡಿರೋದು. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಈ ಸಮ್ಮರ್ ಇದೆಲ್ಲ ತುಂಬಾನೇ ಸೆಕೆ ಇರೋದ್ರಿಂದ ನಾವು ಈ ಥರ ಮನೆಯಲ್ಲಿ ಸಿಂಪಲ್ ಆಗಿ ಈ ಥರ ಐಸ್ ಕ್ರೀಮ್ನ ಮಾಡ್ಕೊಂಡು ತಿನ್ಬೋದು ಹೊರಗಡೆ ತರೋಕ್ಕಿಂತ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡೋದನ್ನು ಮರಿಬೇಡಿ. ಐಸ್ ಕ್ರೀಮ್ದೇ ಖಾಲಿ ಆಯಿತು ಡಬ್ಬ ಫ್ರೆಂಡ್ಸ್, ಎಲ್ಲ ಖಾಲಿ ಆಗಿದೆ. ಯಜಮಾನ್ರಿಗೊಂದು ಸ್ವಲ್ಪ ಇಟ್ಟಿದ್ದೀನಿ ನೋಡಿ ಐಸ್ ಕ್ರೀಮು ಪಪ್ಪಾಯ ಹಣ್ಣಿಂದು. ತುಂಬಾ ಚೆನ್ನಾಗಿದೆ. ಇಲ್ಲಿ ಮಕ್ಕಳು ತಿಂತಾ ಇದ್ದಾರೆ ಬರೀ. ಹೇಗಿದೆ ಐಸ್ ಕ್ರೀಮ್ ಪಪ್ಪಾಯ ಹಣ್ಣಿಂದು? ಚೆನ್ನಾಗಿ ಉಂಟಾ ಶ್ರೇ? ಡ್ರೆಸ್ ಎಲ್ಲೋ, ಪಪ್ಪ ಐಸ್ ಕ್ರೀಮು ಎಲ್ಲೋ ಅಲ್ಲ? ನೋಡಿ, ಈಗ ಬಿಸಿಲತ್ತಲ್ಲಿ ತಿಂತಾ ಇದ್ದಾರೆ ಫ್ರೆಂಡ್ಸ್. ಯಜಮಾನ್ರು ಮಲಗಿದ್ದಾರೆ, ಅವ್ರಿಗೆ ಕೊಡ್ತೀನಿ. ಟೇಸ್ಟಿಯಾಗಿದೆಯಲ್ಲ, ಮಾಡ್ಬೋದಲ್ಲ? ಇನ್ನು ಪಪ್ಪಾಯ ಉಂಟು, ಇಲ್ಲಿದೆ ನೋಡಿ ಇನ್ನು ಪಪ್ಪಾಯ. ಒಂದಿನ ಮಾವಿನಕಾಯ್ದು ಐಸ್ ಕ್ರೀಮ್ ಮಾಡಬೇಕು ಫ್ರೆಂಡ್ಸ್. ಮಾವಿನ ಹಣ್ಣಿಂದು ಹೇಗೆ ಬರುತ್ತೆ ನೋಡಬೇಕು. ಒಂದಿನ ಬಾಳೆಹಣ್ಣಿಂದು ಕೂಡ ಮಾಡಿ ತೋರಿಸ್ತೇನೆ, ಹೇಗೆ ಬರುತ್ತೆ ಅಂತೇಳಿ ನೋಡೋಣ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಅಲ್ವಾ ಧನುಷ್? ಸೂಪರ್ ಅಲ್ಲ?
ಸೂಪರ್.
ಮಾಡ್ಬೋದಲ್ಲ? ಕೆಂಪಿ. ನೋಡಿ ಫ್ರೆಂಡ್ಸ್, ಇವತ್ತು ನೀರು ಬಂದಿದ್ದೆ. 5 ದಿನ ಆಯ್ತು ನೀರು ಬಂದಿದ್ದಿಲ್ಲ. ಇವು ಡ್ರಮ್ಸ್ ಎಲ್ಲ ಅಲ್ಲಿ ಮೇಲೆ ಇಟ್ಟಿದ್ನಿ, ಅಲ್ಲಿ ತೆಗೆದು ಕೊಡೋಕೆ ಮೇಲೆ ಹಚ್ಚೀನಿ. ಈಗ ಕೆಳಗೆ ಬರ್ತಾನೆ ಇಲ್ಲ. ಕೋತಿ ಮರಿ ಹಂಗೆ ಮೇಲೆ ಕೂತಾನು. ಕಾಟ್ ಮೇಲೆ ಜಿಗಿತಾನಂತಾನೆ, ಅಲ್ಲಿಂದ ಕಾಟ್ ಮುರಿದು ಬಿಡುತ್ತೆ. ತುಂಬ ಓಲ್ಡ್ ಕಾಟ್ ಇದೆ. ಕೂತ್ಕೊಳ್ಳಿ ಅಲ್ಲಿ, ಎಷ್ಟೊತ್ತನ ಕೂತ್ಕೋತಾನೆ ಕೂತ್ಕೊಳ್ಳಿ. ನೀನು ನೋಡೋಕ್ಕಿಂತ ಕಾಟ್ ಮುರಿದ್ರೆ ಧನುಷ್ ಮತ್ತೆ ತುಂಡಾಗತ್ತೆ ಕಣೋ. ಅದೆಲ್ಲ ಅಲ್ಲಿ ರೀಪು ಹಾಕಿವಿ ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಟ್ ಎಲ್ಲ ಮುರಿದಿದೆ ನಮ್ಮದು. ಆಲ್ರೆಡಿ ನಾವು ಅಲ್ಲೆಲ್ಲ ರೀಪ್ ಹಾಕಿ ಬಡ್ದು ಇಟ್ಟಿದ್ದಾರೆ ಯಜಮಾನ್ರು. ಈಗ ಹೇಳಿದ್ರೆ ಕೇಳ್ತಾನೆ ಇಲ್ಲ. ಅಲ್ಲಿದ ನಾ ತಗೋತೀನಿ ಹೊತ್ಕೋತೀನಿ ಅಂದರು. ಈಚೆಯಿಂದ ಬಾ, ನಾ ತಗೋತ್ನ ಬಾ, ಈಚೆಯಿಂದ ಬಾರೋ. ಇಂಥ ನನ್ನ ಮಕ್ಕಳು ನೋಡಿ ಏನು ಮಾಡಬೇಕು. ಈ ಬಾರೋ, ನೀರು ಹೋಗುತ್ತೆ ಬಾರೋ ಕಣೋ. ನಾ ಇಲ್ಲಿ ಹೊತ್ಕೋತಾನೆ ಬಾರೋ.
ದೊಡ್ಡ ಸ್ಟೂಲ್, ದೊಡ್ಡ ಸ್ಟೂಲ್.
ಅದನ್ನ ತಂದಿದ್ರೆ ಮತ್ತೆ ನಿನ್ನ ಯಾಕೆ ನಾ ಹತ್ತಿಸ್ತಿದ್ದೆ? ನಾನೇ ತಕೋತಿಂತಾನೆ ಇಲ್ಲಿ ಹತ್ತಿ. ಈಗ ತರಕ್ ಹೋಗಲ್ಲ.
ಆಯ್ತು, ನಾ ಇಲ್ಲೇ ಹೋಗಿ ನೀನು.
ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ, ನಿಮ್ಮ ಪಪ್ಪ ಬರೋತಕ. ಹಾಗಾದ್ರೆ ಎಂತ ಮಾಡ್ತಿ ಮಾಡು. ಬಾ ಧನುಷ, ಇದನ್ನ ಮೇಲೆ ಇಡ್ಬೇಕು ಬಾ. ನೋಡಿ, ಇಲ್ಲಿ ಡಬ್ಬಿ ಒಂದು ಕೆಳಗೆ ಇಟ್ಕೊಂಡಿ ಫ್ರೆಂಡ್ಸ್. ಅದನ್ನ ಸಂಡಿಗೆ ಡಬ್ಬಿ ಎಂತದದ, ಸ್ಟ್ರೈಟ್ ಇಡು. ಏ ಬಾರಣ್ಣ ಕೆಳಗೆ.
ಅದೇನೋ ಅಂತಾರಲ್ಲ, ಯಾವುದೋ ಶಿವರಾಜ್ ಕುಮಾರ್ ಮೂವಿ ಐತಲ್ಲ ಫ್ರೆಂಡ್ಸ್, ಶಿವರಾಜ್ ಕುಮಾರ್ ನಾನು ಬರಲ್ಲ ಅಂಥೇಳಿ ಮರ್ದಾಕೋತ್ ಡ್ಯಾನ್ಸ್ ಮಾಡು ಹಾಡಾಡು ಅಂಥೇಳಿ, ಆ ಥರ ಐತಿ ಇದು ನಂದು. ಈ ಥರ ಮಗನ.
ನೀ ಸ್ಟೂಲ್ ತಂದ್ರೆ ಅಷ್ಟೇ ಬರ್ತೀನಿ.
ಹಾಂ, ಏನು ಸ್ಟೂಲ್ ತರಲ್ಲ ನಾನು, ತರೋದೇ ಇಲ್ಲ.
ನೀ ಸ್ಟೂಲ್ ತಂದ್ರೆ ಅಷ್ಟೇ. ಸ್ಟೂಲ್. ಆಯ್ತು, ತರಬೇಡ.
ಮತ್ತು ಈ ಥರ ಮಾಡಿದರೆ ನಾನು ತರಲ್ಲ, ಸತ್ಯವಾಗ್ಲೂ ತರಲ್ಲ.
ಆಯ್ತು, ತರಬೇಡ.
ಈಚೆ ಬಾರಣ, ಇಲ್ಲಿವರೆಗೆ ನನ್ನ ಕೈ ಎಟಗತ್ತೆ, ನಾನು ಹೊತ್ಕೋತೀನಿ ನಿನ್ನನ್ನು, ನಿನ್ನನ್ನು ಬಿಡಲ್ಲ.
ಹ್ಞೂ.
ಈಗ ನಾನೇ ಏರ್ಸಿತ್ತಾನೆ ನಿನ್ನನ್ನು. ಅಲ್ಲ ಕಣೋ, ನಾನು ನಿನ್ನನ್ನು ಬಿಡಲ್ಲ, ಬಾ ಬೈಕ್ ಬಾ.
ಹ್ಞೂ.
ಎಂತ ನನ್ನ ಮಗನ. ಬಾ, ಹೇಳಿದ ಫೋನೇ ಅನ್ನಲ್ಲ ನೀನು. ಬಾ, ಆಕ ಹಿಂಗೆ ಕೊಡು, ಹಿಂಗೆ ಬೇಡ, ಮತ್ತೆ ಇದಕ್ಕೈತೆ ಇಟ್ಕ ನನ್ನ ಹಾಂಟೆ ಬರಾಕ್ ನಾ ಯಾಕತ್ತಿ ಜೋಕ್ಮಾರ ನೋಡಿ, ಇಷ್ಟಕ್ಕೆ ಬರಾಕ್ ಹಿಂಗೆ ಮಾಡತ್ತಾನೆ ಅವನು. ಎಂತ ಮಾಡೋದು ನೋಡಿ ಫ್ರೆಂಡ್ಸ್, ಇಂಥ ಮಕ್ಕಳಿದ್ರೆ. ಇದನ್ನೀಗ ತೊಳೆದು ಧನುಷ್ ತಗೊಂಡು ಹೋಗ್ಬ ಇವೆಲ್ಲ ಬೇಗ ಬೇಗ. ಇವಷ್ಟು ಬಾತ್ರೂಮ್ಗೆ ಒಯ್, ಇವಷ್ಟು ಬಕೆಟ್ಗಳು ಬಾತ್ರೂಮ್ಗೆ ಒಯ್. ತಗೊಂಡು ತೊಳಿ ಸ್ವಚ್ಛ ಮೊದ್ಲು ತೊಳೆದು ತುಂಬಿಸು ಬೇಗ ಒಯ್. ಅಯ್ಯಯ್ಯ ಎಲ್ಲ ಮ್ಯಾಟ್ಗಳ ಎಂತ ನೋಡಿ, ಇಂಥ ಮಕ್ಳು ಇರ್ಬೇಕತ್ ಮನೆಯಲ್ಲಿ ಒಂದು ರಾಶಿ ನಮ್ಮದು ಮುಗಿಸ್ಬಿಡ್ತಾರೆ. ಕುಡಿ ನೀರು ಒಂದಿಷ್ಟು ತುಂಬಿಟ್ಟಿವಿ ಈಗ, ಹಾಗಾಗಿ ಇಲ್ಲೊಂದಿಷ್ಟು ನಾವು ತುಂಬಿಸಿಡ್ತೇವೆ ಫ್ರೆಂಡ್ಸ್. ನಮ್ಮ ಬೇಸಿಗೆ ಬಂದರೆ ನಮ್ದು ಈ ಥರ ಸ್ವಚ್ಛಂಗ್ ತೊಳಿ. ಅದು ಡ್ರಮ್ ಈ ಮೂಲ್ಯಾಗಿಡು ಧನುಷ್, ಡ್ರಮ್ ಈ ಮೂಲ್ಯಾಗಿಡು, ಈ ಬಕೆಟ್ ತೆಗೀಲೆ ನೋಡಿ. ಇಲ್ಲೆಲ್ಲ ಈಗ ತುಂಬಿಸಿಡ್ತೇವೆ ಫ್ರೆಂಡ್ಸ್. ಬೆಳಗ್ಗೆ ಎಲ್ಲ ಬಾತ್ರೂಮ್ ಕ್ಲೀನ್ ಮಾಡಿ ತೊಳೆದು ಬಿಟ್ಟಿದ್ದೀನಿ. ಈಗ ಕ್ಲೀನ್ ಮಾಡಿ ತೊಳೆದು ತುಂಬಿಸು. ನೋಡಿ ಫ್ಯಾನ್ ಹಾಕಿ ಹೋಗಿದ್ದಾನೆ ನನ್ನ ಮಗ. ತುಂಬಾ ಸುಸ್ತಾಗ್ತಾ ಇದೆ ಇವತ್ತು, ಅದಕ್ಕಾಗಿ ನೀರಿಲ್ಲ. ಶ್ರೇಯ ಎಕ್ಸಾಮ್ ಇದೆ ಹೋಗಿದ್ದಾಳೆ. ಇದಷ್ಟು ನೀರು ತುಂಬಿಸ್ತೀನಿ ನಾ, ಅವನು ಅಲ್ಲಿ ತುಂಬಿಸ್ತಾನೆ, ನಾನು ಇಲ್ಲಿ ಕ್ಲೀನ್ ಮಾಡಿ ಇದು ಡಬ್ಬಿ ಎಲ್ಲ ಕೆಳಗೆ ಇಡೋದಿಲ್ಲ ಫ್ರೆಂಡ್ಸ್, ಮೇಲಿಟ್ಟಿರ್ತೀನಿ ಧೂಳು ಬಿದ್ದು. ತೊಳಿತೇನೆ, ಕ್ಲೀನ್ ಮಾಡಿ ತೊಳೆದು ತುಂಬಿಸ್ತೇನೆ, ಮತ್ತೆ ಸಿಗ್ತೇನೆ. ನೋಡಿ ಕೇಕ್ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಕೇಕ್ ನೋಡಿ ಮಗ ಕಟ್ ಮಾಡ್ತಾಯಿದ್ದಾನೆ. ಕಟ್ ಮಾಡಿ ನೋಡಿ ಚಂದ ಮಾಡಿ ಹೇಗೆ ನೋಡಿ ಪೆಟ್ಟಾಗತ್ತೆ ಅದಕ್ಕೆ, ಆ ಥರ ಕಟ್ ಮಾಡ್ತಾಯಿದ್ದಾನೆ. ಆಹಾ, ನಾನಿಲ್ಲಿ ಮೊಸರು ಹಾಕಿ ಮಾಡಿರೋಂಥ ಕೇಕ್ ಫ್ರೆಂಡ್ಸ್ ಇದು. ಸ್ವಲ್ಪ ಬೇಯಲಿಕ್ಕಿಟ್ಟು ಹುಷಾರಿಲ್ಲ ಅಂತೇಳಿ ಹೋಗಿ ಮಲ್ಕೊಂಡ್ಬಿಟ್ಟೆ, ಯಾರೂ ಇದನ್ನು ಮಾಡಿಲ್ಲ. ನೋಡೋಣ ತುಂಬ ಹೇಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಎಗ್ ಅದು ಏನೂ ಹಾಕೋದಿಲ್ಲಲ್ಲ ನಾವು. ನೋಡಿ ಯಾವ ಥರ ಬಂದಿದೆ ಕೇಕ್. ಎಗ್ ಹಾಕಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ಇದರದ್ದು ರೆಸಿಪಿ ಕೂಡ ಹಾಕಿದ್ದೇನೆ. ತಳ ಚೆಲ್ಬೇಡ, ಇರಿಬ್ ಬರುತ್ತೆ.
ನನಗೆ ಹುಷಾರಿಲ್ಲ, ಏನು ಉಪ್ಪು ಮತ್ತು ಖಾರ ಏನು ತಿನ್ನಬೇಡ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಒಂದು 4 ದಿನ ನಾನು ಹಾಗೆ ಸಪ್ಪೆದ ಮೊಸರನ್ನ ಊಟ ಮಾಡಬೇಕು. ಕೇಕ್ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಧನುಷ ಕೇಕ್ ಅಂತೂ ಟೇಸ್ಟ್ ಮಾಡ್ತಾ ಇದ್ದಾನೆ. ಏ, ಹೆಲಿಕಾಪ್ಟರ್ ಬತ್ತು ಹೊರಗಡೆ ನೋಡ್ಲಿಕ್ಕೆ ಹೋಗ್ಯೇನಾ? ನೋಡಿ, ಮನೆಯಲ್ಲೇ ಮಾಡಿಕೊಟ್ರೆ ಒಳ್ಳೆಯದು ಫ್ರೆಂಡ್ಸ್. ಹೊರಗಡೆದು ಕೇಕಿನ ಮೇಲೆ ಕ್ರೀಮ್ ಎಲ್ಲ ನೋಡಿದರೆ ತಿನ್ನೋದಕ್ಕೆ ಆಗಲ್ಲ. ಇದು ಇನ್ನೊಂದು ಏನು ಗೊತ್ತಾ, ಅಷ್ಟು ಕಪ್ಪಾಗಲಿಕ್ಕೆ ಕಾರಣ ಗೋಧಿ ಹಿಟ್ಟಿಂದಿದು, ಮೈದಾ ಹಿಟ್ಟಲ್ಲ. ನಿಮಗೆ ಆ ಥರ ಕಾಣಿಸ್ತಾ ಇದೆ ಗೋಧಿ ಹಿಟ್ಟಿಂದು. ಮೈದಾ ಹಿಟ್ಟಾದರೆ ಸ್ವಲ್ಪ ಬೆಳ್ಳಗೆ ಬರುತ್ತೆ. ನಾನು ಗೋಧಿ ಹಿಟ್ಟಿಂದು ಮಾಡಿದ್ದೇನೆ, ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಹಾಲು ಮೊಸರು ಎಲ್ಲ ಹಾಕಿ ಮಾಡಿದ್ದೇನೆ. ಎಗ್ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ಪಂಜ್ ಅಂತ ನೋಡಿದರೆ ಆವಾಗಲೇ ತುಂಬ ಚೆನ್ನಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬಿಸಿಲು ಕೂಡ ಇಲ್ಲ ಅಷ್ಟೊಂದು. ಇದನ್ನು ಎತ್ತಿಡು ಸಾಕಾ? ಇಲ್ಲಿ ಎತ್ತಿಡು, ಇರಿ ಬರ್ತಾವ ಮತ್ತು. ಅಕ್ಕ ಬಂದು ತಿಂತಾಳೆ ಆಕಿನೂ. ಕುರ್ಚಿ ಬಿಡಿ ಕಡೆ. ನೋಡಿ, ನಮ್ಮ ಧನುಷ್ ಒಬ್ಬನೇ ಇಷ್ಟು ಕೇಕ್ ಖಾಲಿ ಮಾಡಿದ ನೋಡಿ ಇಷ್ಟು. ಅವನಿಗೆ ಕೇಕ್ ಅಂದರೆ ಹೊಟ್ಟೆ ಎರಡು.
ಇಷ್ಟೇ.
ಅಷ್ಟೇ. ಎಷ್ಟು? ಹಾಂ, ಹೇಗಿದೆ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಈಗ ಇದನ್ನು ಮಾಡಿದೆ, ಪಪಾಯಿನಿಂದ ಐಸ್ ಕ್ರೀಮ್ ಕೂಡ ಮಾಡಿದ್ದೀನಿ. ಅದನ್ನು ಕೂಡ ಶೇರ್ ಮಾಡ್ತೀನಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹುಷಾರಿಲ್ಲ, ಎಷ್ಟಾಗುತ್ತೋ ಅಷ್ಟೇ ವಿಡಿಯೋ ಹಾಕ್ತಾ ಇದ್ದೀನಿ, ಅಷ್ಟೇ ಇಟ್ಟೆ ಈಗ. ನೋಡಿ, ನಮ್ಮ ಮೊಬೈಲ್ದು ವಯರ್ಗಳನ್ನು ಜೋಡಿಸಿಟ್ಟಿದ್ದಾರೆ, ಶ್ರೇಯಾಂದೊಂದು ನಂದೊಂದು.